ಮನೋಜವಂ ಮಾರುತತುಲೇಗಂ ಜಿತೇಂದ್ರಿಯಂ ಬುದ್ಧಿಮತಾವಶ್ಯಂ ಶ್ರೀರಾಮದೂತಂ ಪ್ರಪಂದೇ. ನೆಚ್ಚಿನ ಹಿರಿಯರೇ, ಹೆಚ್ಚಿನ ಯುವಕರೇ, ಮೆಚ್ಚಿನ ಗೃಹಲಕ್ಷ್ಮಿಯರೇ, ಸಕ್ಕರೆ ನಾಡಿನ ರಕ್ತಕರ ಆಯುಷ್ಯ ಬಂದವರೇ, ನಿಮಗೂ ಕೂಡ ಈ ನಾಗೇಗೌಡನ ಕೋಟಿ ಕೋಟಿ ನಮನಗಳು. ಕಾಲು ಕೆದರಿದ ಹೊಲೆ, ನಾನೇ ಕಾಲು ಕೆದರಿದ ಹುಲಿ ಎಂದು ಈ ಚಲದಂಕ ಮಲ್ಲನಿಗೆ ಎದುರಾಗಿ ತನ್ನ ಆಯುಷ್ಯವನ್ನೇ ತಾನೇ ಕಡಿಮೆ ಮಾಡಿಕೊತ್ರಲ್ಲ ಶೇಖರ್. ಶೇಖರ್, ದುರ್ಯೋಧನ ಮರಣ ಕಂಜಿ ವೈಶಪಾಯನ ಸರೋವರದಲ್ಲಿ ಮುಳುಗಿದರು. ಕೊನೆಗೆ ಆ ಭೀಮನ ಕೈಯಲ್ಲಿ ಸತ್ತಂತೆ. ಇಂದು ಈ ನಾಗೇಗೊಂಡಗಳಲ್ಲಿ ಸತ್ರುವೇ ಮಗನ. ಈ ನಾಗೇಗೌಡನೆಂದರೆ ಬರೀ ದೇಸಾಯಿಗೌಡ ಅಂತ ತಿಳಿದರೆ ನಿನಗೆ ನನ್ನ ನಿಜ ಸಂಗತಿ ತಿಳಿಯಬೇಕಾದರೆ ಇಂದು ರಾತ್ರಿ ನನ್ನ ಎದುರಾಗಿ ನಿಂತಿರುವ ಕೃಷ್ಣ ಕೊಲೆ ಆಗಲೇಬೇಕು. ಅಂದಾಗ ತಿಳಿಯುತ್ತದೆ ನಮ್ಮಂತ ಹುಲಿಗಳಿಗೆ ನೀವು ಹಾಕಿದ ಷರತ್ತಿನ ಶರ ಪಂಜರ. ಆ? ಅಶೋಕ ಚಕ್ರವರ್ತಿ ಬಿರುದು ಪಡೆದಿರುವ ನಿಮ್ಮ ಅಣ್ಣ ತಮ್ಮರಲ್ಲಿ ಅಗಲಿಕೆಯಲ್ಲಿ ಬೆಂಕಿ ಹಚ್ಚಿ ತೆರೆ ಮರೆಯಲ್ಲಿ ಶೋಭಿಸಿರುವ ನಿನ್ನ ಅತ್ತಿಗೆ ಕಮಲೆಯನ್ನು ನಾನು ದಕ್ಕಿಸಿಕೊಂಡು ನನ್ನ ಮಂಚಕ್ಕೆ ಅವಳನ್ನು ಪಟ್ಟಗಟ್ಟಿಸದಿದ್ದರೆ ಕಣ್ಣಿಟ್ಟ ಹೆಣ್ಣನ್ನು ಮಣ್ಣನ್ನು ಎಂದಿಗೂ ಕೈ ಬಿಟ್ಟವನಲ್ಲ ಈ ನಾಗೇಗೌಡ. ನಾನು ಟ್ರೈನಿಂಗ್ ತೊಗೊಂಡು ವಿಲನ್ ಆದವನಲ್ಲ, ಹುಡ್ತಾ ಹುಡ್ತಾನೆ ವಿಲನ್ ಆಗಿ ಹುಟ್ಟಿದವನು. ಜಗನ್ನಾಥ್.
ಖುಷಿಯಾಗಿದ್ದಾಗ ದೇವರು ಮೈ ಮರೆತು ಎಂತೆಂತವನೋ ಸೃಷ್ಟಿ ಮಾಡ್ತಾನೆ. ತಲೆ ಕೆಟ್ರೆ ಮಾತ್ರ ನನ್ನಂತವನೋ ಸೃಷ್ಟಿ ಮಾಡ್ತಾನೆ. ಅದೇನಂತ ಬೇಗ ವಿಸ್ತಾರ ಮಾಡ್ರಿ ಗೌಡ್ರೆ.
ನಾಳೆ 24 ಗಂಟೆ ನಮ್ಮ ಫ್ಯಾಕ್ಟ್ರಿ ಕ್ಲೋಸ್ ಮಾಡಲು ಹೇಳು.
ಅಂದರೆ ಆ ಶೇಖರ
ಅವರಣ್ಣ ಹೇಳಿದಂತೆ ಬಂದು ಆ ಕೃಷ್ಣ ಹಿಂತೆಗಿಸಿದ ಒಳ್ಳೆಯದಾಯಿತು. ಏರದಿದ್ದರೂ ಇಬ್ಬರ ಜೀವನ ತೆಗೆದು ಬಿಡೋಣ.
ಅವರಿಬ್ಬರಂದು ಜೀವಂತ ತೆಗೆದ ಸಮಾಧಾನ ಆಗಲ್ಲ ಗೌಡ್ರೆ. ಅವರಿಬ್ಬರನ್ನು ಸೆರೆ ತಂದು ಹಿಡಿದು ನಮ್ಮ ಶರಪಂಜರದಲ್ಲಿ ಹಾಕಿ ಅನ್ನ ನೀರಿಲ್ಲದ ಜೀವಂತ ದಹಿಸಿ ಬಿಡಬೇಕು ಆ ಬಂಡ ಬಡ್ಡಿ ಮಕ್ಕಳನ್ನ. ಅಂದಾಗ ಬುದ್ಧಿ ಕಲಿತಾರೆ ಈಗಿನ ಪೆದ್ದ ಜನರು.
ಜಗಪತಿ, ನೀನು ಅವರನ್ನು ಅಣ್ಣನಿಗೆ ತಿಳಿಸಿ ಹೇಳುತ್ತಿದ್ದಾಗ ಏನಂದ ಶೇಖರ್?
ಗೌಡ್ರ, ಊರಾಗ ಬಿಟ್ಟು ದುರ್ಗಾಯಿ ಕೋಣ ಹೆಂಗೆ ಬಿಟ್ಟು ನಿಂದ್ರಿಸಿರ್ತಾರಲ್ಲ ಹಂಗ ಜರ್ಸಿ ಕಾಸಾನ್ ಜೋಡಿ ಕೂಡಿ ನೇತು ಬಿಟ್ಟಿದ್ರಲ್ಲೇ.
ಲೇ ಜಗಪತಿ, ಈ ಗೌಡನ ಎದುರು ಹಾಕಿಕೊಂಡರೆ ನಿನ್ನ ಹೆಣ ಪತ್ತೆಯಲ್ಲೇ ಪರಾರಿ ಮಾಡ್ತಾನಂತ ಹೆದರಿಸಬೇಕಾಗಿತ್ತು.
ಗೌಡ್ರ, ಸಣ್ಣ ಹುಡುಗರಿಗೆ ಮನೆ ಕುಡಿಸಿದಂಗೂ ಹೇಳೇನ್ರಿ, ದೊಡ್ಡವ್ರ ಬುದ್ಧಿ ಹೇಳ್ದಂಗೂ ಹೇಳೇನ್ರಿ, ಕುಡ್ಕುರ್ನ ಹೇಳಿದಂಗೂ ಹೇಳೇನ್ರಿ. ಅವ ಒಟ್ಟ ಕೇಳಿಲ್ರಿ. ನಮ್ಮ ಗೌಡ್ರ ಮಾತು ಕೇಳಿಲ್ಲ ಅಂದ್ರೆ ನೀ ಹಾದಿ ಏನ ಹಾಕಿ ಹೇಳಿ ನೋಡ್ರಿ.
ಅದಕ್ಕೇನಂದ ಬಡಬೇಕಾರಿ ನನ್ನ ಮಗ?
ಗೌಡ್ರ, ನಿಮ್ಮಂತ ನಾಗ್ಯಾಗೋಳ 400 ಮಂದಿ ಹುಟ್ಲತ್ರಿ, ಒಟ್ಟ ಅನ್ಸಂಗಿಲ್ಲತ್ರಿ ಅವ.
ಲೇ ಜಗಪತಿ, ಇಷ್ಟೊಂದು ಸಕ್ಕಣಿಂದ ಮಾತನಾಡಿದ ಬಡಬೇಕಾರಿ.
ಅಷ್ಟ ಅಲ್ರಿ ಗೌಡ್ರ, ನಿಮ್ಮ ಮನಿತನ ಬಂದ ನಿಮ್ಮ ಮನ್ಯಾಗ ನಿತ್ತ ಮಣ್ಣಗಂಡ ಮಾತಾಡಿ ಹೊಕ್ಕನ ತಿಳಿಯನ್ರಿ.
ಏನು ನನ್ನ ಮನೆತನಕ್ಕೆ ಬಂದು ಮಾತನಾಡುವ ಧೈರ್ಯವೈತೆ ಬಡಬೇಕಾರಿಗೆ?
ಗಡ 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 ಗುಡು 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 ಗಡ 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 ನಡುಗಿಸ ಭದ್ರ ಗುಡು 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 ಗುಡುಗಿಸ ಭದ್ರ ವೀರಭದ್ರ.
ಮಾತನಾಡ್ತಿಲ್ಲ ಗೌಡ, ಮಾತನಾಡ್ತೀನಿ. ನಿನಗೂ ಮಾತನಾಡ್ತೀನಿ, ನಿಮ್ಮ ಅಪ್ಪನಿಗೂ ಮಾತನಾಡ್ತೀನಿ. ನಿನ್ನ ಮನೆ ತನಕ ಅಷ್ಟೇ ಯಾಕೋ ಗೌಡ, ಇಡೀ ನಿನ್ನ ರಾಜಕೀಯ ಕುರ್ಚಿ ತನಕ ಆದ್ರೂ ಬಂದು ಹೀಗೆ ಮಾತನಾಡ್ತೀನಿ.
ಲೇ ಶೇಖರ್, ಈ ನಾಗೇಗೌಡನ ಕೆಣಕಿದರೆ ಇಡೀ ಸರ್ಕಾರವೇ ಹಾಗೂ ಸಮಾಜವೇ ನಡುಗುತ್ತಿರುವಾಗ ಏಕಾಚೀತನ ಬೆಳವಿಕಾರಿ ನನಗೆದುರಿತ್ತು ಮಾತಾಡ್ತೀಯಾ ಬಡವ?
ಏ ಮರ್ಯಾದೆಯಿಂದ ಚಂದ್ರಶೇಖರನ ಮಗಳು. ಲೇ ನಾಗೇಗೌಡ, ಸೊಕ್ಕಿನಿಂದ ಬಡವ ಬಡವ ಎಂದು ನೀನು ಉತ್ತರಿಸಿದರೆ ಇಡೀ ನಿನ್ನ ಸೊಕ್ಕಿನ ಶ್ರೀಮಂತಿಕೆಯನ್ನು ಬೆಂಕಿ ಹಚ್ಚಿ ಸುಟ್ಟು ಬೂದು ಮಾಡಿಬಿಟ್ಟ ಮಗನೇ, ನೀನು ಎಚ್ಚರ.
ಎಚ್ಚರ? ನನಗೆ ಎಚ್ಚರ ಹೋಚ ಹುಡುಗನೇ. ಇಡೀ ನನ್ನ ಶ್ರೀಮಂತಿಗೆ ಸೊಪ್ಪತ್ತಿಗೆಲ್ಲ ನಿಮ್ಮಂತ ಬಡ ಜೀವಿಗಳ ಜೀವಂತ ಸುಟ್ಟರು. ಹಿಂದೆ ಸೆರೆಯಲಾರದು ನನ್ನ ಶ್ರೀಮಂತಿಕೆ ಅಂದಾಗ ಮರ್ಯಾದೆಯಾಗಿ ನಾನು ಹೇಳಿದಂತೆ ಕೇಳಿ ಬದುಕೋ ಈ ಸಮಾಜದಲ್ಲಿ.
ಮರ್ಯಾದೆ ಲೇ ನಾಗೇಗೌಡ, ನಿನ್ನಂಥ ಸ್ವಾರ್ಥದ ಶ್ರೀಮಂತರಿಗೆ ಹೆದರಿ ನಿಮ್ಮ ಕಾಲದಡಿಯಲ್ಲಿ ಬಿದ್ದು ಒದ್ದಾಡುವ ಹೇಡಿ ಅಲ್ಲ ಈ ಶೇಖರ್. ನಿಮ್ಮಂಥ ಸ್ವಾರ್ಥದ ಶ್ರೀಮಂತರ ಹಣದ ರಾಶಿಯನ್ನೇ ಲೂಟಿ ಮಾಡಿ ಬಡತನದಲ್ಲಿ ಬೆಳಲಾಡುತ್ತಿರುವ ಜನರನ್ನು ಎದ್ದು ನಿಲ್ಲಿಸಲು ಬಂದಿರುವ ನಡಬ ಕಾಲು ಕೆದರಿದ ಮಗನೇ. ಅಂದಾಗ ಮೊದಲು ಮರ್ಯಾದೆಯಿಂದ ಮಾತನಾಡು ನೀನು ನನ್ನ ಜೊತೆ.
ಕಾಲು ಕೆದರದ ಹುಲಿ ಎದೆ ಗಟ್ಟಿ ಐತಿ ಅಂತ ಟಚ್ ಮಾಡಕ್ ಹೋಗ್ಬೇಡ, ನನ್ನ ಮೈಯಾಗ ಎಷ್ಟು ಪೋಗರ್ ಐತಿ ಅಂತ ಚೆಕ್ ಮಾಡಕ್ ಹೋಗ್ಬೇಡ. ಲೇ ಶೇಖರ್, ನಿನ್ನ ಇಚ್ಛೆ ಅಂತ ಬೋಳಕಿದ್ದು ನಿನ್ನ ಅಪ್ಪನ ಮನೆ ಅಲ್ಲ. ಸುಮ್ಮನೆ ನಿಮ್ಮ ಅಣ್ಣ ಹೇಳಿದಂತೆ ಆ ಕೃಷ್ಣನು ಹಿಂಸರಿಸಿ ಸುಮ್ಮನೆ ನಮಗೆ ಸಾಥ್ ನೀಡು. ಹಣದ ಆಸೆ ನಿಮ್ಮ ಮನೆ ಸುರಿಸುತ್ತೇನೆ,
ಲೇ ಜಗನ್ನಾಥ್,
ಇಲ್ಲದಿದ್ದರೆ ಅನಾಥ ಹೆಣವಾಗಿ ಮನೆಗೆ ಹೋಗುತ್ತೆ ಮಗನೇ, ಎಚ್ಚರ.
ಹೋಗಲೇ ಹಿಜಿಡೇ ನನ್ನ ಮಗನೇ. ಆನಿ ನಡೆದಿದ್ದೇ ದಾರಿ, ತಾಕತ್ತಿದ್ರೆ ಕಟ್ಟಾಕು. ಲೇ ಜಗನ್ನಾಥ್, ಹಣದಾಸೆಗಾಗಿ ಈ ಶ್ರೀಮಂತ ಹೇಳಿದ್ದನ್ನು ಕೇಳಿ ಈ ರೀತಿ ನಾಯಿ ತರ ತಲೆ ಅಲ್ಲಾಡಿಸಲಿಕ್ಕೆ ಶೇಖರನೇನು ನಾಲಾಯಕನಲ್ಲ ಮಗನೇ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೆ ಸ್ವತಂತ್ರದ ಹಕ್ಕಿದೆ ಎಂದ ಮೇಲೆ ನಮ್ಮ ಕೃಷ್ಣನನ್ನು ಈ ಗೌಡನ ಜೊತೆ ಎದುರಾಗಿ ಇಲೆಕ್ಷಣದಲ್ಲಿ ನಿಲ್ಲಿಸುವುದೇ ನನ್ನ ಮುಖ್ಯ ಗುರಿ ಮಗನೇ.
ಗುರಿ ಹೀರೋ ನಾನು ಕಿಂಗ್ ಅಂತ ನಾನು ನೀನು ಡಿಸೈಡ್ ಮಾಡೋದಲ್ಲ, ಜನ ಜನ ಡಿಸೈಡ್ ಮಾಡ್ಬೇಕಲ್ಲೇ. ನೀನು ಆ ಕೃಷ್ಣ ಮಾಡಿದ್ದನ್ನ ನೋಡ್ಕೊಂಡ್ ಕೂದ್ರಕ್ಕೆ ಆ ಶಿವನ ಮುಂದೆ ಕೂತಿರೋ ನಂದಿ ಅಲ್ಲ, ಆ ಶಿವನ್ನ ಹೊತ್ಕೊಂತಿರುವ ದುರ್ಗಿ ಕಣೋ ನಾನು.
ನಿನ್ನಂತ ಎಷ್ಟೋ ಬಡಪಾಯಿ ಜೀವಗಳು ಶಿರ ಇಟ್ಟುಕೊಂಡು ಗುರಿ ಇಟ್ಟುಕೊಂಡು ಶಿರ ಕಳೆದು ಹೋಗಿದ್ದಾರೆ ನಮ್ಮ ಕೈಯಲ್ಲಿ. ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಸೆಕೆಂಡ್ ಗೊಬ್ಬನ್ ತುಳಿದಾಕ್ಬಿಡ್ತೇನೆ.
वसी किसी का दौलत नहीं, दिलदार किसी का औरत नहीं, तुम किसी का रान जरूरत नहीं. ಲೇ ಜಗನ್ನಾಥ್, ನಿನ್ನಿಂದ ಎಂದು ನಡೆದಿದ್ದ ಆದರೆ ಹಿಂದೆ ತಿಳಿದು ಹೋಗಲಿ ಮಗನೇ ನನ್ನ ನಿನ್ನ ರಣರಂಗದ ಹೋರಾಟ.
ಯಾಕೋ ತಮಾಷೇಕರ್ ಈ ನಮೂನಿ ಹಾರಾಡಕತ್ತೇದಿ? ಒಂದು ವಿಷಯ ಆತನ ಕೇಳ, ನಮ್ಮ ಗೌಡ್ರು ಹೇಳಿದಂಗ ಕೇಳ. ಎಲ್ಲಾದ್ರೆ ನಿನ್ನ ಮನೆಗೆ ರೊಕ್ಕದ ಹಣ ಬರ್ತೈತಿ, ಎಲ್ಲಾದ್ರೆ.
ಲೇ ಜಗಪತಿ, ತುತ್ತು ಕೂಳಿನ ಆಸೆಗಾಗಿ ಬಲಿ ಬಿದ್ದು ಮತ್ತೊಬ್ಬರಿಗೆ ಕೈ ಒಡ್ಡಿ ಬೇಡಿ ಶರಣೆನ್ನುವ ಕುಲವಲ್ಲ ಮಗನಾಯಿ ಚಂದ್ರಶೇಖರಂದು ಕೈಗೆ ಕಂಕಣ ಕಟ್ಟಿ ಹೋರಾಟಕ್ಕಂತ ವೇಳೆ ಕೊಟ್ಟರೆ ನಿಮ್ಮಂತ ಆಶಾಜೀವಿಗಳ ರುಂಡ ಚೆಂಡಾಡಲು ಬಂದ ವೀರ ಕೇಸರಿ ನಾನು. ಲೇ ಜಗಪತಿ, ಈ ನಿನ್ನ ಗೌಡ ನನ್ನ ಅಣ್ಣನ ಮುಂದೆ ಏನು ಬಗಳಿ ಬಂದಿದೆ ನನಗೆ ಗೊತ್ತಾ ಮಗನೇ? ಇವನಿಗೆಲ್ಲ ನಾವು ಎಲೆಕ್ಷನ್ದಲ್ಲಿ ಬೆಂಬಲ ಕೊಡದಿದ್ದರೆ ನಮ್ಮನೆಲ್ಲ ಊರಿಂದ ಬಹಿಷ್ಕಾರ ಆಗ್ತಾನಂತೆ. ಅದಕ್ಕಾಗಿ ಕೇಳಲು ಬಂದಿರುವೆ ಇವನ ಪುಂಡಾಟಿಕೆಯ ಮಾತನ್ನು.
ಸಾವಿನ ದವಡೆಯಲ್ಲಿ ಸಿಕ್ಕು ಬಡಬಡಲೇ ಬಡಬಿಕಾರಿ. ನನ್ನ ಪುಂಡಾಟಿಗೆ ನೋಡಬೇಕು ಅಂತ ನಿಮ್ಮಂತ ಎಷ್ಟೋ ಚಂಡರನ್ನು ಯಮಲೋಕ ಕಳಿಸಿದ ನನ್ನ ಚಿತ್ತವನ್ನು ನಡಿಕೋ. ಅದನ್ನು ಬಿಟ್ಟು ನೀನು ಹಾರಾಡಿದರೆ ನಿನಗೆ ಕೆಡಗಾಲ ಬಂದಿತು ಜೋಕೆ.
ಲೇಣಗೌಡ, ಕೆಡಿಗಾಲ ಕಡಿವಾಣಬೇಕೆ ಮಗನೇ? ಮೇಲ್ಪರ್ವತದ ಬಂಡೇ ನನ್ನ ಮೇಲೆ ಬಿದ್ದರು ನಾನು ಸತ್ಯದ ಹಾದಿಯನ್ನೇ ಹಿಡಿಯುತ್ತೇನೆ ವಿನಃ ಅನ್ಯಾಯಕ್ಕೆ ಎಂದು ತಲೆ ತಗ್ಗಿಸಲಾರೇನು.
ಸತ್ಯ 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 ಎಂದು ಹಾರಾಡಿ ಆ ಸತ್ಯ ಸ್ಮಶಾನ ಸೇರಿದ. ಸತ್ಯ ಎಂದು ಹಾರಾಡಿ ನಿನ್ನ ತಂದೆ ಕತ್ತನ್ನೇ ಕಳೆದುಕೊಂಡ ನನ್ನ ಕೈಯಲ್ಲಿ.
ಲೇಣಗೌಡ,
ಬಾಯಿ ಮುಚ್ಚು ಹೇಳಿ. ನಿಮ್ಮ ತಂದೆ ಸತ್ತು ನಿನ್ನ ಮುಳ್ಳಿನ ಹಾಸಿಗೆ ಹಾಕಿ ಹೋಗಿದ್ದಾನೆ ಪರದೇಶಕ್ಕೋಸು ನೀನು. ನಿನ್ನ ಸಾಕಿದ ವೀರೇಶನ ಮಾತು ಕೇಳಿ ಆ ಕೃಷ್ಣನಿಂದ ತೆಗೆಸಿದೆ ಒಳ್ಳೆಯದಾಯಿತು. ಇರದಿದ್ದರೆ ನಿನ್ನ ತಂದೆ ನನ್ನ ಜೀವಂತ ದಹಿಸಿಬಿಟ್ಟೆನೋ ಜೋಕೆ.
ಗೌಡ ಗೌಡ ಗೌಡ, ರಾಜಕೀಯದ ಶೇಡಿನ ಜಂಕೆ ನನ್ನ ಎದೆಯಲ್ಲಿ ತೆಗೆದಗಿಸುತ್ತಿರುವಾಗ ಮತ್ತೊಂದು ನನ್ನ ತಂದೆ ಆತ್ಮ ಸಾವಿನ ಸುದ್ದಿ ಹಾಗೆ ತಂದ ಬೆಂಕಿಯನ್ನು ಹೊತ್ತಿಸಿ ಬಿಟ್ಟ್ಯಾ ನನ್ನ ಒಡಲಿನಲ್ಲಿ. ಲೇಣಾಗೆ ಗೌಡ, ನನ್ನ ತಂದೆ ನನ್ನ ಅಣ್ಣನ ಕತ್ತ ತೆಗೆದ ವ್ಯಕ್ತಿ ಯಾವನೇ ಆಗಿರಲಿ, ನನ್ನ ಸಾಕಿದ ವೀರೇಶನೇ ನಿಜವಾದರೆ ತೆರೆಮರೆಯಲ್ಲಿ ಕುಳಿತು ನನ್ನೊಂದಿಗೆ ಕಣ್ಣ ಮುಚ್ಚಾಡು ಆಟ ಆಡುವ ವ್ಯಕ್ತಿ ಯಾವನೇ ಆಗಿರಲಿ, ಅವನು ಗೊತ್ತಾದರೆ ನಾನು ಅವನಿಗೆ ಕಾಲು ಕೆದರಿದ ಹುಲಿಯಾಗಿ ನನ್ನ ಸೇಡೆಂಬ ದಂತ ಪಂಜರದಿಂದ ಗರ್ಜಿಸಿ ಅವನ ಗಂಟಲ ಕೊಳವೆಯನ್ನು ಕಡಿದು ಹಾಕಿ ಅವನ ದೇಹದಿಂದ ಬರುವ ರಕ್ತವನ್ನು, ಪುಟು ಪುಟಿದು ಬರುವ ರಕ್ತವನ್ನು ಒಟ್ಟಾಗಿ ಅವನನ್ನು ಸೇರಿಸಿ ನನ್ನ ಆತ್ಮವನ್ನು ಶಾಂತಗೊಳಿಸದಿದ್ದರೆ ನಾನು ಕಾಲ ಕೆದರಿದ ಹುಲಿ ಚಂದ್ರಶೇಖರನೇ ಅಲ್ಲ ಇದು ತಿಳ್ಕೊ ಮಗನೇ. ಲೇ ಗೌಡ, ಇದು ನನ್ನ ನಿನ್ನ ರಣರಂಗದ ಹೋರಾಟ. ಇದು ಅಂತ್ಯವಲ್ಲ ಮಗನೇ, ಆರಂಭ. ಬರುತ್ತೇನೆ, ಗುಡ್ ಬಾಯ್. ನಾನ್ ಬರೋಕ್ಕಿಂತ ಮುಂಚೆ ಬೇರೆಯವರವ. ನಾನ್ ಬಂದ್ ಎಂಟ್ರಿ ಕೊಟ್ಟೆ ನಂದೇ ಅವ.
ರಾಜಾವನೇತೆ ರಾರಾಜಿಸುವ ಈ ರಾಜ ಮಾರ್ತಂಡನಿಗೆ ನೀನು ರಾಮ ಮಾನವನು ಅಂದರೆ 10 ತೆರೆಯ ರಾವಣಂತೆ ನೆತ್ತಿ ಮೇಲೆ ಕಾಲು ಬಿಡ್ತೇನೆ. Be careful. ಲೇ ಶೇಖರ್, ಪ್ರಪಂಚದ ಪುಂಡ ಪುರುಷರಿಗೆಲ್ಲ ಈ ಗೌಡನೇ ಗಂಡ. ಅಂತದ್ರಲ್ಲಿ ನೀನು ನನಗೆ ಎದುರಾದರೆ ಜಗಪತಿ.
ಗೌಡ್ರ, ಹಿಂದಕಿನ್ನ ಏನು ರಾಡಿ ತೆಗೆದು ಏನು ದೊಡ್ಡ ತಪ್ಪು ಮಾಡಿಬಿಟ್ರಿ ನೀವು. ಒಟ್ಟ ಶೇಖರ್ಗೆ ಏನು ಗೊತ್ತಿದ್ದಿಲ್ರಿ, ತೀರ್ದ ಬಾಣ ಸಿಕ್ಕಂಗ ಆಗ್ಬಿಡ್ತು ನೋಡ್ರಿ ಅವಂಗ.
ಏ ಸೆಡ್ದಾಡ್ದಾನೆ ಸೆಡ್ದಾಡ್ ಬಿಡ್ಲೆ, ಮುಂದೆ ನೋಡ್ಕೋಣ ಏನ್ ಮಾಡಬೇಕು ಹೇಳು.
ಅದಕ್ಕೇಕೆ ತಲೆ ಕೆಡಿಸ್ಕೋತೀರ ಗೌಡ್ರಿ? ಸಿಂಹಾದ್ರಿ ಬೆಟ್ಟದಲ್ಲಿ ಬೆಳೆದಿರೋ ನಂದು ಬಲಗೈ ಸಿಂಹವಿದೆ, ಅದರಿಂದಲೇ ಇವರ ಕತೆ ಮುಗಿಸಿ ಬಿಡೋಣ.
ಗೌಡ್ರ, ಆ ಸಿಂಹಾದ್ರಿ ಬೆಟ್ಟ ನನಗೆ ಗೊತ್ತೈತ್ರಿ. ಆ ವಿಷಯದಾಗ ನೀವು ಇನ್ನೂ ಸಣ್ಣವ್ರಿ, ಆ ವಿಷಯದಾಗ ಸಣ್ಣವ್ರದಿರಿ, ನಾ ತಿಳಿಸಿ ಹೇಳ್ತೀನಿ ಬರ್ರಿ ನಿಮಗ.
ಯಾರವನು ಆ ಸಿಂಹಾದ್ರಿ ಬೆಟ್ಟದ ಸಿಂಹ?
ಅವು ನನ್ನ ಬಲಗೈ ಬೆಂಟದಿಂದ ಬೆಳೆದ್ರು ಆ ಚಕ್ರಪಾಣಿ ಅಂತ, ಅವನಿಂದಲೇ ಇವರ ಮರಣ ತೆಗಿಸಿ ಬಿಡೋಣ ಗೌಡ್ರಿ.
ಹಾಗಾದರೆ ನಮ್ಮ ಕೆಲಸ ಆಗೋದ್ರಲ್ಲಿ ಸಂದೇಹವಿಲ್ಲ.
ಸಂದೇಹ ಏಕೆ ಗೌಡ್ರಿ? ಆ ಸೂರ್ಯ ಬೆಳಕಾಗೋದ್ರಲ್ಲಿ ಈ ಬಚ್ಚ ನನ್ನ ಮಕ್ಕಳನ್ನೆಲ್ಲ ಮುಗಿಸ್ಬಿಡೋಣ.
ಹಾಗಾದರೆ ನಡೆಯರಿ, ಹಿಂದೆ ಹೋಗೋಣ ಸಿಂಹಾದ್ರಿ ಬೆಟ್ಟಕ್ಕೆ.